ಸರ್, ಇವತ್ತು ಅದೇ ಪಹಲ್ಗಾಮಲ್ಲಿ ಆಗಿರೋ ಘಟನೆ ಬಗ್ಗೆ ನಾವು ವಕೀಲರೆಲ್ಲ ಸೇರಿ ನಮ್ಮ ವಕೀಲರ ಸಂಘದಿಂದ ಉಗ್ರ ಹೋರಾಟ ಮಾಡಿದ್ದೀವಿ. ಫಸ್ಟ್ ಕಂಡೋಲೆನ್ಸ್ ಮಾಡಿದ್ದೀವಿ. ಕಂಡೋಲೆನ್ಸ್ ಮಾಡಿ ನಂತರದಲ್ಲಿ ಇಲ್ಲಿ ರೋಡ್ ಹಿಡಿದು ಮಾನವ ಸರಪಳಿ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗ ಏನೇ ಘಟನೆ ನಡೆದಿದೆ ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ ಸರ್. ಈಗ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ತರ ಭದ್ರತಾ ಪಡೆ ಎಷ್ಟು ವಿಫಲ ಆಗಿದೆ, ಇದು ನಮ್ಮ ದೇಶದೊಳಗಡೆ ಅಷ್ಟು ಭದ್ರತೆ ಇದ್ರೂ ಈ ತರ ಘಟನೆಗಳು ಆಗಿರೋದು ನಾವು ತೀವ್ರವಾಗಿ ಖಂಡಿಸ್ತೀವಿ ಸರ್. ಈ ತರದನ್ನ ಮುಂದೆ ನಡಿಬಾರ್ದು, ಆ ತರ ಯಾವ್ದಾದ್ರು ರಕ್ಷಣೆ ಕೊಡಬೇಕು ಮತ್ತು ಭದ್ರತೆಯನ್ನ, ಸೂಕ್ತ ಭದ್ರತೆಯನ್ನ ಒದಗಿಸ್ಬೇಕು. ಮತ್ತೆ ನಾವೇನು ಭಾರತದ ಪ್ರಜೆಗಳಾದ ನಾವು ಫಸ್ಟು ಏನು ಜಾತಿ ಅನ್ನೋದನ್ನ ಬಿಟ್ಬಿಟ್ಟು ನಾವು ಎಲ್ಲ ಹಿಂದೂಗಳು, ನಾವು ಒಂದೇ ಧರ್ಮ, ಮನುಷ್ಯ ಧರ್ಮ ಅಂತ ಹೇಳಿ ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಮತ್ತೆ ಈ ಥರ ಘಟನೆಗಳು ಮುಂದೆ ಆಗದಂತೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೀವಿ ಸರ್. ಅಲ್ಲ, ಇಷ್ಟೊಂದು ಭದ್ರತೆಗಳಿದ್ರೂ ದೇಶದೊಳಗೆ ಈ ಥರ ಘಟನೆಗಳು ನಡೀತಾ ಇದೆ ಅಂದರೆ ನಮ್ಮಲ್ಲಿರೋ ಸೆಕ್ಯೂರಿಟಿ ಲ್ಯಾಪ್ಸು ಮತ್ತು ಇಲ್ಲೇ ಏನಿದ್ದಾರೆ ಒಬ್ರಿಗೊಬ್ರು ಆಗದೆ ಇರೋದು, ಇವ್ರಿವ್ರುಗಳೇನೆ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಮಾಡ್ತಾ ಇರೋದು ಆಂತರಿಕ ಸಮಸ್ಯೆ ಸರ್. ಆಮೇಲೆ ಇಲ್ಲಿ ಸರ್ಕಾರ, ಆ ಸರ್ಕಾರ ಈ ಸರ್ಕಾರ ಅನ್ನೋದನ್ನ ಬಿಟ್ಟು ನಾವೆಲ್ಲ ಒಂದೇ ಹಿಂದೂಗಳು, ನಾವು ನಮ್ಮ ದೇಶನ ಉಳಿಸ್ಕೋಬೇಕು ಅನ್ನೋದನ್ನ ಮಂದಟ್ಟು ಮಾಡಿಕೊಂಡು ಒಂದು ಹೋರಾಟನ ಮಾಡ್ಕೊಂಡು ಹೋದ್ರೆ, ಮತ್ತೆ ಇದೇ ಭದ್ರತೆಗಳನ್ನ ಸರಿಯಾದ ರೀತಿಲಿ ಬಳಸ್ಕೊಂಡು ಮುಂದೆ ಈ ಥರ ಕ್ರಮಗಳಾಗದೇ ಇರೋ ಥರ ನೋಡ್ಕೋಬೇಕು ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್.